ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಭಾರತ ಮತ್ತು Pakistan ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಗಡಿ ಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂತ ಸ್ಥಿತಿ ಇದೆ. Pakistan ನಿನ್ನೆ ರಾತ್ರಿಯೂ ಕೂಡ ಜಮ್ಮುವಿನ ಏರ್ಪೋರ್ಟ್ ಸೇರಿದಂತೆ ಗಡಿ ಭಾಗದ ಒಂದಷ್ಟು ರಾಜ್ಯವನ್ನ ಗುರಿಯಾಗಿಸಿಕೊಂಡು drone attack ಅನ್ನ ಮಾಡಿತ್ತು. ಇವತ್ತು ಗೊತ್ತಾದಂತ ಸಂಗತಿ ಅಂದ್ರೆ, ಟರ್ಕಿ Pakistan ಕ್ಕೆ ಪೂರೈಕೆ ಮಾಡಿದಂತಹ ಡ್ರೋನ್ಗಳನ್ನು ಬಳಸಿ ಭಾರತದ ಮೇಲೆ ಅಟ್ಯಾಕ್ಗೆ ಪ್ರಯತ್ನವನ್ನ ಪಟ್ಟಿತ್ತು. ಆದರೆ ಭಾರತದ ಒಳಗಡೆ ಒಂದೇ ಒಂದು ಕ್ಷಿಪಣಿ, ಡ್ರೋನ್ ಅಥವಾ ಫೈಟರ್ ಜೆಟ್ಗಳು ಎಂಟ್ರಿ ಆಗೋದಿಕ್ಕೆ ಸಾಧ್ಯ ಆಗಿಲ್ಲ. S-400 ಎನ್ನುವಂತ ಏರ್ ಡಿಫೆನ್ಸ್ ಸಿಸ್ಟಮ್, ಅದೇ ರೀತಿಯಾಗಿ ಆಕಾಶ್ ಮಿಸೈಲ್ ಸೇರಿದಂತೆ ನಮ್ಮ ಈ ಎಲ್ಲ ಮಿಸೈಲ್ ಸಿಸ್ಟಮ್ ಏನಿದೆ, Pakistan ದ ಡ್ರೋನ್ಗಳನ್ನ, ಕ್ಷಿಪಣಿಗಳನ್ನ ಹೊಡೆದುರುಳಿಸುವಲ್ಲಿ ಯಶಸ್ವಿ ಆಯಿತು. ಹೆಚ್ಚು ಕಡಿಮೆ ಇಲ್ಲಿಯವರೆಗೆ ಸಿಕ್ಕಿರುವಂತಹ ಪ್ರಕಾರ ನಿನ್ನೆಯ ದಾಳಿಯ ಸಂದರ್ಭದಲ್ಲಿ 400 ಡ್ರೋನ್ಗಳನ್ನ ಹೊಡೆದುರುಳಿಸಲಾಗಿದೆ. ಆದ್ರೂ ಕೂಡ Pakistan ಬುದ್ಧಿ ಕಲಿತ ಹಾಗೆ ಕಾಣಿಸ್ತಾ ಇಲ್ಲ. ಒಂದು ಕಡೆಯಿಂದ Pakistan ದ ಪ್ರಧಾನಿ ಎಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ, ಸೇನಾ ಮುಖ್ಯಸ್ಥ ಎಲ್ಲಿ ಗೊತ್ತಿಲ್ಲ. ಆದ್ರೂ ಕೂಡ ಯಾವ ಮೊಂಡುತನದಿಂದ ಭಾರತದ ಮೇಲೆ ನಿರಂತರವಾಗಿ ಈ ದಾಳಿಯನ್ನು ನಡೆಸ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಹಗಲಿನ ಸಂದರ್ಭದಲ್ಲಿ LOCಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ, ಕದನ ವಿರಾಮವನ್ನ ಉಲ್ಲಂಘಿಸುವ ಮೂಲಕ ಇಲ್ಲಿಯವರೆಗೆ 17 ಅಮಾಯಕರನ್ನ ಬಲಿ ತೆಗೆದುಕೊಂಡಿದೆ, ನರಮೇಧವನ್ನ ಮಾಡಿದೆ. ಭಾರತ ಮತ್ತೆ Pakistan ಕ್ಕಿರುವಂತಹ ವ್ಯತ್ಯಾಸ ಇದೆ. ಭಾರತ ಏನ್ ಮಾಡಿದ್ದು, Pakistan ದಲ್ಲಿರುವಂತಹ ಭಯೋತ್ಪಾದಕರನ್ನ ಗುರಿಯಾಗಿಸಿ ದಾಳಿ ಮಾಡಿದ್ದು. ಆದ್ರೆ Pakistan ಭಾರತದಲ್ಲಿರುವಂತಹ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದೆ. ಯಾವಾಗ ಭಯೋತ್ಪಾದಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತೀವೋ ಅದನ್ನ ಭಯೋತ್ಪಾದಕರ ನಿಗ್ರಹ ಎನ್ನುವಂತ ಮಾತನ್ನ ಹೇಳ್ತೀವಿ. ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ರೆ ಅದು ಒಂದು ರೀತಿಯಲ್ಲಿ ಯುದ್ಧದ ರೀತಿಯಲ್ಲಿಯೇ. ಆ ಕಾರಣಕ್ಕಾಗಿ ಈಗಾಗಲೇ ಒಂದು ಹಂತದಲ್ಲಿ ಯುದ್ಧ ಆರಂಭ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಬೆಳಗ್ಗೆಯಿಂದಲೂ ಕೂಡ ಗಮನಿಸ್ತಾ ಇದ್ವಿ, LOCಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ಆಗ್ತಾ ಇತ್ತು. ಇವತ್ತು ಕೂಡ ಓರ್ವ ಮಹಿಳೆ ಈ ಉರಿ ಸೆಕ್ಟರ್ ಭಾಗದಲ್ಲಿ ಬಲಿಯಾಗಿದ್ದಾರೆ. ಹಗಲು ಆ ರೀತಿಯಾಗಿ, ರಾತ್ರಿ ಆಗ್ತಾ ಇದ್ದ ಹಾಗೆ Pakistan ಈ ಕಳ್ಳ ಹೆಜ್ಜೆಯನ್ನ ಇಟ್ಕೊಂಡು ಬಂದು ಮತ್ತೆ ಭಾರತದ ಮೇಲೆ ಡ್ರೋನ್ ದಾಳಿಗೆ ಪ್ರಯತ್ನವನ್ನ ಪಡುತ್ತೆ. ಈಗಾಗಿದ್ದು ಕೂಡ ಅದೇ. ನಾನು ನಿಮಗೊಂದಷ್ಟು ದೃಶ್ಯವನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಹಾಗೆ ಮ್ಯಾಪ್ನಲ್ಲಿ ಯಾವ ಭಾಗದಲ್ಲಿ ದಾಳಿಯಾಗಿದ್ದು ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಮೊದಲಿಗೆ ದೃಶ್ಯವನ್ನ ಗಮನಿಸಿ. ತುಂಬಾ ಜನರಿಗೆ ಗೊತ್ತಿರೋದಿಲ್ಲ drone attack ಹೇಗಿರುತ್ತೆ, ಏನು ಎತ್ತ ಅಂತೇಳಿ. ನಿಮ್ಗೆ ಇಲ್ಲಿ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನೀವು ಆ ವಾಯ್ಸ್ ಸಹಿತ ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ.
Right from there. And these are the lights on our border. These are only border area lights that I have.
ಇದು India Pakistan border, ಇದು LOC ಗಮನಿಸ್ತಾ ಇದ್ದಾರೆ.
Look at this, right there. Right there.
ಇದು Pakistan ದ drone
You can see it. Look, look, look.
ನೋಡ್ತಾ ಇದ್ದೀರಿ. ಆ ಭಾಗದ ಜನ ಭಯಭೀತರಾಗಿ ಮಾತಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಜನರಲ್ಲಿ ಆತಂಕ ಇದೆ. ಏನಾದ್ರೂ ಆ ಡ್ರೋನ್ ಬಂದು ಒಳಗಡೆ ಬಿತ್ತು ಅಂದ್ರೆ ಯಾವ ಪರಿಯಾದಂಥ ಹಾನಿ ಆಗ್ಬೇಡ.
वो छत से दिख रहा है सब, ये दिख रही है सामने, ये सामने जा रहे हैं।
ಇದೆಲ್ಲವೂ ಕೂಡ Pakistan ದ ಡ್ರೋನ್. ಇದಾದ್ಮೇಲೆ missile attack ಅನ್ನು ಕೂಡ ಶುರು ಮಾಡ್ಕೊಳ್ಳುತ್ತೆ. ಸದ್ಯಕ್ಕೆ drone attack ಅನ್ನು ಮುಂದುವರಿಸ್ತಾ ಇದೆ. ಸ್ವಲ್ಪ ನೀವು ಬೆಳಕಿರುವಂತ ಕಾರಣಕ್ಕಾಗಿ ನಿಮಗೆ ಇಲ್ಲಿ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇದೆ, ಆ ಕಾರಣಕ್ಕಾಗಿ ಈ ದೃಶ್ಯ ತೋರಿಸ್ತಾ ಇದ್ದೇನೆ. ಹಾಗೆ ಇನ್ನೊಂದು ಭಯ ಹುಟ್ಟಿಸುವಂತ ದೃಶ್ಯವನ್ನ ನಿಮಗೆ ತೋರಿಸ್ತೀನಿ. ದೂರದಲ್ಲ ಕುತ್ಕೊಂಡಿರೋ ನಿಮಗೆ ಗೊತ್ತಿರೋದಿಲ್ಲ ಹೇಗಿರುತ್ತೆ ಅಂತ, ಅಲ್ಲಿ ಇರೋರಿಗೆ ಬಹಳ ಚೆನ್ನಾಗಿ ನೋಡಿ. ಇಲ್ಲಿ back to back, back to back, back to back, ಒಂದು ಎರಡು ಡ್ರೋನ್ ಅಲ್ಲ, ಬ್ಯಾಕ್ ಟು ಬ್ಯಾಕ್ ಡ್ರೋನ್ಗಳನ್ನ ಅಟ್ಯಾಕ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಮತ್ತೊಮ್ಮೆ ಆ ದೃಶ್ಯವನ್ನು ಗಮನಿಸಿ ನೀವು.
ओ ऊपर देखो, ओ भाई की है ये?
ಯಾವುದೂ ಕೂಡ ಭೂಮಿಗೆ ಲ್ಯಾಂಡ್ ಆಗಿಲ್ಲ, ನೆಲಕ್ಕೆ ಯಾವುದು ಲ್ಯಾಂಡ್ ಆಗಿಲ್ಲ, ಎಲ್ಲವನ್ನು ಕೂಡ ಆಕಾಶದಲ್ಲೇ ಹೊಡೆದುರುಳಿಸಲಾಗಿದೆ. ಇದು ಸದ್ಯ ಆಗ್ತಿರೋದು. ನಾನು ಯಾಕೆ ಈ ದೃಶ್ಯವನ್ನ ತೋರಿಸ್ತೆ ಅಂದ್ರೆ, ನಾವು ದೂರದಲ್ಲಿ ಕುತ್ಕೊಂಡವ್ರಿಗೆ ಹೇಗೆ ಯಾವ ರೀತಿಯಾಗಿರುತ್ತೆ drone attack ಯಾವುದು ಕೂಡ ಗೊತ್ತಾಗೋದಿಲ್ಲ. ತಲೆ ಮೇಲೆ ಡ್ರೋನ್ ಪಾಸ್ ಆದ ರೀತಿಯಲ್ಲಿ ಆಗುತ್ತೆ. ಅದು ಭೂಮಿ ಏನಾದರೂ ಲ್ಯಾಂಡ್ ಆಯ್ತು ಅಂದ್ರೆ ಅಲ್ಲಿರುವಂತಹ ಮನೆಗಳೆಲ್ಲವೂ ಕೂಡ ಸರ್ವನಾಶವಾಗಿ ಹೋಗುತ್ತೆ. ಎಷ್ಟು ಜನ ಪ್ರಾಣ ಕಳ್ಕೊಳ್ತಾರೋ ಗೊತ್ತಿಲ್ಲ. ಆದ್ರೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಕಾರಣಕ್ಕಾಗಿ ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ ಅದು ಹೇಗಿರುತ್ತೆ ಅಂತ, ದಯವಿಟ್ಟು ನೋಡಿ ಆ ವಿಡಿಯೋವನ್ನ. ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಕಾರಣಕ್ಕಾಗಿ ಅದೆಲ್ಲವನ್ನು ಕೂಡ ಹೊಡೆದುರುಳಿಸಿ ಬಿಟ್ಟಿದೆ. ಇದು ಸದ್ಯ ಆಗ್ತಿರುವಂತಹ ಪರಿಸ್ಥಿತಿ. ಹಾಗಾದ್ರೆ ಜಮ್ಮುವಿನಲ್ಲಿ ಸದ್ಯ ಏನಾಗ್ತಾ ಇದೆ? ಜಮ್ಮುವಿನಲ್ಲಿ ಪಠಾಣ್ಕೋಟ್ ಭಾಗದಲ್ಲಿ 5 ಕಡೆಗಳಲ್ಲಿ ಭೀಕರವಾದಂತಹ ಸ್ಫೋಟದ ಶಬ್ದ ಕೇಳಿಸಿದೆ. ಜನ ಭಯಭೀತರಾಗ್ಬಿಟ್ಟಿದ್ದಾರೆ. ಅಲ್ಲಿ ಬಂಕರ್ಗಳಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಜನ ಓಡಿ ಹೋಗಿ ಆಶ್ರಯವನ್ನ ಪಡೆದುಕೊಳ್ತಾ ಇದ್ದಾರೆ. ಪಠಾಣ್ಕೋಟ್ ಭಾಗದಲ್ಲಿ ಆಗ್ತಾ ಇರೋದು ಇದು. ಕೇವಲ ಜಮ್ಮು ಮಾತ್ರ ಅಲ್ಲ, ಶ್ರೀನಗರವನ್ನು ಕೂಡ ಗುರಿಯಾಗಿಸಿಕೊಂಡಿದೆ Pakistan. ಹಾಗೆ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಬರೋಬ್ಬರಿ 54 ವರ್ಷದ ಬಳಿಕ ಜಮ್ಮು ಹಾಗೆ ಶ್ರೀನಗರವನ್ನ Pakistan ಟಾರ್ಗೆಟ್ ಮಾಡ್ಕೊಂಡು ದಾಳಿ ಮಾಡ್ತಾ ಇದೆ. 1971 ಲಾಸ್ಟ್. ಅದಾದ ಬಳಿಕ ಜಮ್ಮು ಮತ್ತೆ ಶ್ರೀನಗರವನ್ನ ಟಾರ್ಗೆಟ್ ಮಾಡಿರ್ಲಿಲ್ಲ. 1999 ಅಲ್ಲಿ ಕಾರ್ಗಿಲ್ ವರೆಗೆ ಬಂದಿದ್ರು. ಆದ್ರೆ ಈಗ ಜಮ್ಮು, ಅದಾದ ಬಳಿಕ ಶ್ರೀನಗರ, ಅಲ್ಲಿಂದ ಮುಂದೆ ಇರುವಂತಹ ಶ್ರೀನಗರವನ್ನು ಕೂಡ ಗುರಿಯಾಗಿಸ್ಕೊಂಡು ದಾಳಿಯನ್ನು ಮಾಡ್ತಿದ್ದಾರೆ. ನಿಮಗೆ ಮ್ಯಾಪ್ ನೋಡಿದ್ರೆ ನಿಮಗೆ ಬಹಳ ಕ್ಲಿಯರ್ ಆಗಿ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ನಾನು ಹೇಗೆ ಹೇಳಿದ್ನಲ್ಲ, ಕಾರ್ಗಿಲ್ ವರೆಗೆ ಬಂದಿದ್ರು ಆಗ, ಆದ್ರೆ ಈ ಕಾರ್ಗಿಲಿಂದ ಕೆಳಗಡೆ ಇಳಿದು ಬಿಟ್ಟಿದ್ದಾರೆ. ಡ್ರೋನ್ಗಳನ್ನ ಕಳಿಸ್ತಾ ಇದ್ದಾರೆ, ಮಿಸೈಲ್ಗಳನ್ನ ಕಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಸದ್ಯಕ್ಕೆ ಜಮ್ಮು ಮತ್ತೆ ಶ್ರೀನಗರದಲ್ಲಿ ಕಂಪ್ಲೀಟ್ ಬ್ಲಾಕ್ಔಟ್ ಅಂದ್ರೆ ಎಲ್ಲವನ್ನೂ ಕೂಡ ದೀಪವನ್ನ ಆರಿಸಲಾಗಿದೆ. ನೀವು ವೆಹಿಕಲ್ಗಳಲ್ಲಿ ಹೋಗ್ತಾ ಇದ್ರೆ ಹೆಡ್ಲೈಟ್ ಅನ್ನ ಆಫ್ ಮಾಡ್ಕೊಂಡು ಹೋಗ್ಬೇಕು. ನೀವು ಫೋನ್ ಅನ್ನ ಕೂಡ ಆನ್ ಮಾಡುವ ಹಾಗಿಲ್ಲ. ಯಾಕಂದ್ರೆ ನಮ್ಮ ನೆಲೆ ಶತ್ರು ರಾಷ್ಟ್ರದವರಿಗೆ ಗೊತ್ತಾಗಬಾರ್ದು ಎನ್ನುವ ಕಾರಣಕ್ಕಾಗಿ ಅದನ್ನ ನಾವು ಬ್ಲಾಕ್ಔಟ್ ಅಂತ ಹೇಳಿ ಕರಿತೀವಿ. ಜಮ್ಮು ಕಾಶ್ಮೀರದಲ್ಲಿ ಅಂತ ಪರಿಸ್ಥಿತಿ ಇದೆ. ನಿರಂತರವಾಗಿ ಸೈರನ್ ಇದೀಗ ಮೊಳಗ್ತಾ ಇದೆ. drone attack ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿ ಆಗ್ತಾ ಇದೆ. ಇಷ್ಟೆಲ್ಲ ಆದ್ಮೇಲೆ ಭಾರತ ಸುಮ್ಮನೆ ಇರುತ್ತಾ? ಸಾಧ್ಯವೇ ಇಲ್ಲ. ಈ ಏಟಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟು ಕೊಡೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗ ಈ ಮ್ಯಾಪ್ ವಿಚಾರವನ್ನು ಗಮನಿಸಿ ತಗೊಂಡು ಹೇಗೆ ಇಲ್ಲೆಲ್ಲ ಅಟ್ಯಾಕ್ ಆಗುತ್ತೆ ಅಂದ್ರೆ, ನಿಮಗೆ ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು LOC, ನಿಮಗೆ LOC ಕಾಣುತ್ತೆ. ನಿಮಗೆ ಈ ಕಡೆ ಪಾಕ್ ಆಕ್ರಮಿತ kashmir ಕಾಣಿಸುತ್ತೆ ನಿಮಗೆ.
ಗಿಲ್ಗಿಟ್ ಹಾಗೆ ಬಲ್ಟಿಸ್ತಾನ್ ಇದೆ, ಹಾಗೆ ಆಜಾದ್ kashmir ಅಂತ ಹೇಳಿದೆ. ಎರಡು ಭಾಗವನ್ನ ಮಾಡ್ಕೊಂಡಿದೆ POKಯಲ್ಲಿ. ಹಾಗೆ ಮೇಲೆ ಹೋದ್ರೆ ನಿಮಗೆ ಚೀನಾ ಆಕ್ರಮಿತ ಕಾಶ್ಮೀರವೂ ಕೂಡ ಸಿಗತ್ತೆ ಆ ಕಡೆ ಹೋದ್ರೆ. ಹಾಗೆ ಚೀನಾಗೆ ಇಲ್ಲಿ Pakistan ಗಿಫ್ಟ್ ಕೊಟ್ಟಿರುವಂತ ಆ ಭಾಗವೂ ಕೂಡ ಕಾಣಿಸುತ್ತೆ. ನಮ್ಮ ಆಳ್ವಿಕೆಯಲ್ಲಿ ಇರೋದು ಮ್ಯಾಪಲ್ಲಿ ಮಾತ್ರ ನಮಗೆ ಎಷ್ಟು ಕಾಣುತ್ತೆ, ನಮ್ಮ ಆಳ್ವಿಕೆಯಲ್ಲಿ ಸ್ವಲ್ಪ ಮಾತ್ರ ಇಲ್ಲಿ Jammu kashmir, ಹಾಗೆ ಆ ಕಡೆ ಬಂದ್ರೆ ನಿಮಗೆ ಲಡಾಖ್ ಪ್ರದೇಶ ಮಾತ್ರ ಕಾಣುತ್ತೆ, ಅಷ್ಟು ಮಾತ್ರ ನಮ್ಮ ಆಳ್ವಿಕೆಯಲ್ಲಿ ಇರೋದು. ಇನ್ನು POK ಅವ್ರು ತಗೊಂಡಿದ್ದಾರೆ, ಆ ಕಡೆ COK China ಆಕ್ರಮಿತ kashmir ಅವ್ರು ತಗೊಂಡ್ಬಿಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಆಳ್ವಿಕೆ ನಡೆಸ್ತಾ ಇದ್ದಾರೆ. ಅದನ್ನೆಲ್ಲ ಸ್ವಲ್ಪ ಪಕ್ಕಕ್ಕಿಡೋಣ. ಈಗ ಭಾರತಕ್ಕೆ ಸಮಸ್ಯೆ ಆಗ್ತಿರೋದು ಈ POK ಅಂದಾನೆ. ಈ POKಯಲ್ಲಿ ಉಗ್ರರ ಕ್ಯಾಂಪ್ ಇದೆ, Pakistan ದ ಸೇನಾ ನೆಲೆ ಇದೆ, ಎಲ್ಲವೂ ಕೂಡ ಇದೆಯಲ್ಲ. ಈ POK ಬಳಿ ಬಂದಾಗ ಭಾರತದ ಈ ಗಡಿ ಭಾಗದ ಪ್ರದೇಶಗಳಿದ್ದಾವಲ್ಲ, Pakistan ದ ಆರ್ಮಿಗೆ ಬರೀ 10 ಕಿಲೋಮೀಟರ್, 5 ಕಿಲೋಮೀಟರ್, ಒಂದು ಕಡೆ ಅಂತ ಬರೀ 500 ಮೀಟರ್. ಇಲ್ಲಿ ಆರ್ಮಿಯವ್ರು ನಿಂತ್ಕೊಂಡಿದ್ರು ಒಂದು 500 ಮೀಟರ್ ಅಲ್ಲಿ ಭಾರತ ಒಳಗಡೆ ನಾಗರಿಕರಿದ್ದಾರೆ. ಹೀಗಾಗಿ ಆರಾಮಾಗಿ ಇಲ್ಲಿ ದಾಳಿ ಮಾಡ್ತಾರೆ ನೋಡಿ. ಇಲ್ಲಿ ನಿಂತ್ಕೊಂಡು ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸೋದು. ಅದಾದ ಬಳಿಕ ಈಗ ಈ ಬಾರಾಮುಲ್ಲಾ ಎನ್ನುವಂಥ ಪ್ರದೇಶ, ಈ ಕುಪ್ವಾರ ಇಲ್ಲಿ ನೋಡ್ತಾ ಇದ್ರಲ್ಲ, ಎಲ್ಲವೂ ಕೂಡ ತೀರಾ ಗಡಿ ಪ್ರದೇಶದಲ್ಲಿ ಇರುವುದು. ಈ ಪೂಂಚಲ್ಲಂತೂ ನಿರಂತರವಾಗಿ ದಾಳಿ. ಪೂಂಚಲ್ಲಿ ಯಾಕಷ್ಟು ಅಟ್ಯಾಕ್ ಆಗುತ್ತೆ ಅಂದ್ರೆ ಇಲ್ಲಿ ಮೇಲ್ಗಡೆ ನಿಮಗೆ ಪರ್ವತ ಪ್ರದೇಶ ಇದೆ, ಕಾಡು ಅರಣ್ಯ ಅಂತದ್ದೇನೂ ಕೂಡ ಇಲ್ಲ, ನಿಮಗೆ ಕಂಪ್ಲೀಟ್ ವಿಷನ್ ಇದೆ, ಅಲ್ಲಿ ನೀಟಾಗಿ ಕಾಣಿಸ್ತಾರೆ ಯಾರಿದ್ದಾರೆ ಅಂತ ಹೇಳಿ. ಬಯಲು ಪ್ರದೇಶ, ಹೀಗಾಗಿ ಪೂಂಚ್ ಸೆಕ್ಟರ್ನಲ್ಲಿ ನಿರಂತರವಾಗಿ ದಾಳಿ ಆಗುತ್ತೆ. ಹಾಗೆ ಮೇಂದರ್, ಹಾಗೆ ರಜೌರಿ ಇಲ್ಲೂ ಕೂಡ ದಾಳಿ ಆಗ್ತಾ ಇದೆ. ನೌಶೆರಾ, ಹಾಗೆ ಅಖ್ನೂರ್, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ದಾಳಿ ಆಗ್ತಾ ಇದೆ. ಇಷ್ಟಕ್ಕೆ ಸೀಮಿತಗೊಳಿಸಿದ್ಯಾ Pakistan? ಇಲ್ಲ, ಗಡಿ ಭಾಗದ ಪ್ರತಿ ರಾಜ್ಯಗಳನ್ನು ಕೂಡ ಗುರಿಯಾಗಿಸಿಕೊಂಡಿದೆ. ಪಂಜಾಬ್ನಲ್ಲಿ ಅಟ್ಯಾಕ್ ಆಗ್ತಾ ಇದೆ, ರಾಜಸ್ಥಾನದ ಜೈಸಲ್ಮೇರ್ ಸೇರಿದಂತೆ, ಅಲ್ಲಿ ಪೋಖ್ರಾನ್ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಇದೀಗ drone attack ಅನ್ನ ಮಾಡ್ತಾ ಇದೆ. ಆದ್ರೆ ಒಂದು ಖುಷಿ ವಿಚಾರ ಅಂದ್ರೆ ಒಂದೇ ಒಂದು ಡ್ರೋನ್ ನೆಲಕ್ಕೆ ಇಳಿಯೋದಕ್ಕೆ ಭಾರತ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಇಷ್ಟಾಯ್ತಲ್ಲ ಬೆಳವಣಿಗೆ, ನಿನ್ನೆಯೂ ಕೂಡ ಇಲ್ಲಿಯವರೆಗೆ ಇಷ್ಟೇ ಬೆಳವಣಿಗೆ ಆಗಿತ್ತು. ಆಮೇಲೆ Pakistan ತಿಂದಂತ ಏಟಿದೆಯಲ್ಲ ಸಾಮಾನ್ಯ ಅಲ್ವೇ ಅಲ್ಲ. ಲಾಹೋರ್ ಮೇಲೆ ಅಟ್ಯಾಕ್ ಆಗುತ್ತೆ ಭಾರತ ಕಡೆಯಿಂದ drone attack. ಇಸ್ಲಾಮಾಬಾದ್ ಮೇಲೆ Pakistan ದ ಹೃದಯ, Pakistan ದ ರಕ್ತನಾಳ ಅಥವಾ ಬೆನ್ನುಮೂಳೆ ಅಂತ ಏನ್ ಕರಿತೀವಿ, Pakistan ರಾಜಧಾನಿ ಇಸ್ಲಾಮಾಬಾದ್, ಅದ್ರ ಮೇಲೆ ದಾಳಿ ಆಗುತ್ತೆ. ಕರಾಚಿ Pakistan ದ ಆರ್ಥಿಕ ರಾಜಧಾನಿ ಅಂತ ಹೇಳಿ ಕರಿತೀವಿ. ಪ್ರಪ್ರಥಮ ಬಾರಿಗೆ ಎಲ್ಲವೂ ಕೂಡ ಆಗ್ತಿರೋದು. ನಮ್ಮ ಜನರೇಷನ್ ಇದೆಲ್ಲದಕ್ಕೂ ಕೂಡ ಸಾಕ್ಷಿ ಆಗ್ತಾ ಇದೆ, ನಮ್ಮ ಜನರೇಷನ್. ಆ ಕಾರಣಕ್ಕಾಗಿ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಇಂಥದ್ದೆಲ್ಲ ಅಪ್ಡೇಟ್ ನಾವು ಗಮನಿಸಬೇಕು ಅಂತ ಹೇಳಿ. ಯಾಕಂದ್ರೆ ನಮ್ಮ ಜನರೇಷನ್ ಇಂಥದ್ದೊಂದು ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದೆ. Pakistan ತಿರುಗೇಟ್ ಕೊಡ್ಬೇಕು ಕೊಡ್ಬೇಕು ಎನ್ನುವಂತ ಮಾತನ್ನು ಹಿಂದಿನಿಂದಲೂ ಕೂಡ ಹೇಳ್ಕೊಂಡು ಬಂದಿದ್ವಿ. ಏನಾಯ್ತು, ಫಸ್ಟ್ kashmir ಯುದ್ಧ 1947 ಸಂದರ್ಭದಲ್ಲೂ ಕೂಡ ಅಂಥ ತಿರುಗೇಟ್ ಕೊಡಕ್ ಆಗಿರ್ಲಿಲ್ಲ. ಅದಾದ ಬಳಿಕ 65 ನಲ್ಲಿ ಮತ್ತೊಂದು ಸೆಕೆಂಡ್ ವಾರ್ ಆಗುತ್ತೆ, ಆಗ್ಲೂ ಕೂಡ ಆಗಿರ್ಲಿಲ್ಲ. 71 ನಲ್ಲಿ ಇಂದಿರಾ ಗಾಂಧಿ ಕಾಲದಲ್ಲಿ ತಕ್ಕ ಮಟ್ಟಿಗೆ ತಿರುಗೇಟನ್ನು ಕೊಟ್ಟಿತ್ತು, ಆಗ ನಾವ್ಯಾರೂ ಕೂಡ ಇರ್ಲಿಲ್ಲ, ನಮಗೆ ನೋಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. 99ರಲ್ಲಿ ಕಾರ್ಗಿಲ್ ವಾರ್ ಆಗಿತ್ತು, ಆಗಲೂ ಕೂಡ ಆ ಪರಿಯಾದಂಥ ತಿರುಗೇಟನ್ನು ಕೊಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ರೆ ಈಗ Pakistan ಕ್ಕೆ ದೊಡ್ಡ ಮಟ್ಟಿಗಿನ ಒಂದು ಪ್ರತಿರೋಧವನ್ನು ಒಡ್ಡುವಂತ ಕೆಲಸ ಅಥವಾ ಸರಿಯಾಗಿ ಹೊಡೆತ ಕೊಡುವಂತ ಕೆಲಸವನ್ನ ಭಾರತ ಮಾಡ್ತಾ ಇದೆ. ನಮ್ಮ ಜನರೇಷನ್ ಅದೆಲ್ಲದಕ್ಕೂ ಕೂಡ ಸಾಕ್ಷಿ ಆಗ್ತಾ ಇದೆ. ನಿನ್ನೆ ರಾತ್ರಿ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಯ್ತು. ಕರಾಚಿ, ಇಸ್ಲಾಮಾಬಾದ್, ರಾವಲ್ಪಿಂಡಿ, ಸಿಯಾಲ್ಕೋಟ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಭಾರತ ಡ್ರೋನ್ ದಾಳಿ, missile attack ಅನ್ನ ಮಾಡ್ತು. ನಮ್ಮಲ್ಲಾದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾ ಸ್ಟ್ರಾಂಗ್ ಆಗಿದೆ, ಯಾವುದು ಎಂಟ್ರಿ ಕೊಡೋದಿಲ್ಲ. ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಚೀನಾದಿಂದ ಖರೀದಿ ಮಾಡಿದ್ದು HPQ ಅಂತ ಹೇಳಿ ಕರಿತೀವಿ, HQP ಅಂತ ಹೇಳಿ ಕರಿತೀವಿ. ತುಂಬಾ ಚೀಪ್ ರೇಟಿಗೆ ಸಿಕ್ಕಂತ ಏರ್ ಡಿಫೆನ್ಸ್ ಸಿಸ್ಟಮ್, ಅದನ್ನೇ ಭಾರತ ನಿಷ್ಕ್ರಿಯಗೊಳಿಸುವಂತ ಕೆಲಸವನ್ನ ಮಾಡಿದೆ.
ಇವತ್ತು ಬಹಳ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗುವ ಸಾಧ್ಯತೆ ಇದೆ. Pakistan ಇಷ್ಟು ಮಾಡಿದ್ಮೇಲೆ ಭಾರತ ಸುಮ್ಮನೆ ಇರುತ್ತಾ? ಇವತ್ತು ರಾತ್ರಿ ಪೂರ್ತಿ Pakistan ದಲ್ಲಿ ದೀಪಾವಳಿ ಖಚಿತ. ಬಂಧುಗಳು, ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.